ಕಾಂತಾರ ಒಂದು ದಂತಕತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಮಣ್ಣಿನ ಕತೆ ಅಂತ ಹೇಳೋದಕ್ಕೆ ಹೆಮ್ಮೆ ಪಡಬೇಕು. ರಿಷಬ್ ಶೆಟ್ಟಿ ಅವರ ಡೆಡಿಕೇಶನ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಕನ್ನಡ ಚಿತ್ರರಂಗದಲ್ಲೇ ಒಂದು ಬೆಂಚ್ ಮಾರ್ಕ್ ಸೆಟ್ ಮಾಡಲಿದೆ ಕಾಂತಾರ ಚಾಪ್ಟರ್ 1. ಮಾಹಿತಿ ಪ್ರಕಾರ ಚಾಪ್ಟರ್ 1 ನಲ್ಲಿ ಒಂದು ಆಕ್ಷನ್ ಎಪಿಸೋಡ್ ಇದೆ ಅಂತೆ. ಅದರಲ್ಲಿ ಬರೋಬ್ಬರಿ 1000 ಜನ ಆಕ್ಟರ್ಸ್ ಜೊತೆಗೆ ರಿಷಬ್ ಶೆಟ್ಟಿ ಅವರ ಫೈಟ್ ಸೀಕ್ವೆನ್ಸ್ ಇದೆ ಅಂತೆ. ಅಂದ್ರೆ 1000ಕ್ಕಿಂತ ಹೆಚ್ಚಿನ ಸೈನಿಕರನ್ನ ಚೇಸ್ ಮಾಡೋ ದೃಶ್ಯ. ಸತ್ಯ ಮತ್ತು ಧರ್ಮದ ಪರವಾಗಿ ನಡೆಯುವಂತಹ ಈ ಒಂದು ಆಕ್ಷನ್ ಸೀಕ್ವೆನ್ಸ್ ನ ನೋಡೋದಕ್ಕೆ ಅಕ್ಟೋಬರ್ 2 ವರೆಗೂ ವೇಟ್ ಮಾಡಲೇಬೇಕು. ಇನ್ನು ಕಾಂತಾರ ಚಾಪ್ಟರ್ 1 ವಿಚಾರವಾಗಿ ಸಾಕಷ್ಟು ಅಪ್ಡೇಟ್ಸ್ ಇವೆ. ಎಲ್ಲವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಕಾಂತಾರ ಚಾಪ್ಟರ್ 1 ಟ್ರೈಲರ್ ಇದೇ ಸೆಪ್ಟೆಂಬರ್ 20ಗೆ ರಿಲೀಸ್ ಆಗ್ಬೋದು. ಆದರೆ ಟ್ರೈಲರ್ಗೋಸ್ಕರ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತಿದೆ ಭಾರತೀಯ ಚಿತ್ರರಂಗ. ಇನ್ನು ಈ ಸಿನಿಮಾ ಅಕ್ಟೋಬರ್ 2ಗೆ ರಿಲೀಸ್ ಆಗೋದು ಹೌದು, ಆದರೆ ಪ್ರೀಮಿಯರ್ ಕೂಡ ನೋಡ್ಬೋದು. ಅಕ್ಟೋಬರ್ 1 ಬರೋಬ್ಬರಿ 2500 ಪ್ರೀಮಿಯರ್ ಶೋ ಇದೆ ಅಂತ ಮಾಹಿತಿ ಸಿಕ್ಕಿದೆ. 30ಕ್ಕಿಂತ ಹೆಚ್ಚು ದೇಶಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಅಷ್ಟೇ ಅಲ್ಲ, ಕಾಂತಾರ ಚಾಪ್ಟರ್ 1 ಸಿನಿಮಾವನ್ನ ಡಿ ಬಾಕ್ಸ್ ನಲ್ಲೂ ಎಕ್ಸ್ಪೀರಿಯನ್ಸ್ ಮಾಡಬಹುದು. ಇದು ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲು ಅನ್ಸುತ್ತೆ. ಹಾಗೇನೆ ಕಾಂತಾರದ ಒಂದು ಹಾಡನ್ನ ಖ್ಯಾತ ಗಾಯಕ ದಿಲ್ಜಿತ್ ಅವರು ಹಾಡಿದ್ದಾರೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಆ ಸಾಂಗ್ ಕೂಡ ರಿಲೀಸ್ ಆಗಲಿದೆ. ಒಟ್ನಲ್ಲಿ ಕಾಂತಾರ ಚಾಪ್ಟರ್ 1 ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸೇಲ್ ಆಗಿಬಿಟ್ಟಿದೆ. ಒಟ್ಟು 7 ಭಾಷೆಗಳಲ್ಲಿ ರೆಡಿಯಾಗಿದೆ. ಸದ್ಯಕ್ಕೆ 5 ಭಾಷೆಗಳಲ್ಲಿ ರಿಲೀಸ್ ಆಗ್ತಿದೆ. ರಿಷಬ್ ಶೆಟ್ಟಿ ಅವರಿಗೆ ಮತ್ತೊಂದು ಅತಿ ದೊಡ್ಡ ಸಕ್ಸಸ್ ಸಿಗ್ಲಿ ಅಂತ ಹೇಳ್ತಾ ಕಾಂತಾರ ಚಾಪ್ಟರ್ 1 ಸಿನಿಮಾದ ಇನ್ನಷ್ಟು ವಿಶೇಷತೆಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಗೈಸ್.